ಸ್ನೇಹಿತರೆ, ನಿಮ್ಮೆಲ್ರಿಗೂ ನಿಮ್ಮ ಚಾನಲ್ Bhuvi Kannada Vlogsಗೆ ಸ್ವಾಗತ. ನೀವು ನೋಡ್ತಾ ಇರ್ಬೋದು, ಇಲ್ಲೊಂದು ಸ್ಟೇಜ್ ಹಾಕಿದೆ. ಅಲ್ಲಿ ನೋಡಿದ್ರೆ ಶೆಡ್ ರೆಡಿ ಆಗ್ತಾ ಇದೆ. ಎಲ್ಲ ಕಾರ್ಪೆಟ್ ಹಾಕ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂದರೆ ಗಣೇಶ ನಡೆಯೋದಕ್ಕೆ. ನೀವು ತಮ್ಲೈನ್ ನೋಡ್ಬಿಟ್ಟೆ ಗೊತ್ತಾಗಿರುತ್ತೆ ನಿಮಗೆ. ಸೊ ಗಣೇಶ ನಡೆಯೋದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಚೇರ್ಗಳೆಲ್ಲ ಬಂದಿದೆ, ಎಲ್ಲ ಇಳಿಸ್ತಾ ಇದ್ದಾರೆ. ಜನಗಳು ಯಾರೂ ಇಲ್ಲ, ಇನ್ಮೇಲೆ ಎಲ್ಲ ಜನಗಳು ಬರ್ತಾರೆ. ಫಸ್ಟು ಬೇಕಾಗಿರೋದು ಶಾಮಿಯಾನ, ಚೇರು, ಸ್ಟೇಜು. ಇದನ್ನ ಹಾಕೋದಕ್ಕೆ ಅಂತ ಜನಗಳೆಲ್ಲ ಬಂದು ಕೆಲಸಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ನಾಳೆ ಇಡೋದು ಗಣೇಶನ. ಸೊ ಅದಕ್ಕೋಸ್ಕರ ರಾತ್ರಿನೇ ಇಡ್ತಾ ಇದ್ದೀವಿ, ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಸೊ ಮಳೆ ಬರಲಿಲ್ಲ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಇವಾಗ ಬೆಂಗಳೂರಲ್ಲಿ ಭಾರಿ ಮಳೆ ಆಗ್ತಾ ಇರೋದ್ರಿಂದ ಯಾವಾಗ ಮಳೆ ಬರುತ್ತೋ ಯಾವಾಗ ಮಳೆ ಬರಲ್ಲೋ ಗೊತ್ತಾಗೋದಿಲ್ಲ. ಸದ್ಯಕ್ಕೆ ಇವಾಗ ಚೇರ್ಗಳೆಲ್ಲ ಇಳಿಸಿ ರೆಡಿ ಮಾಡ್ತಾ ಇದ್ದೀವಿ. ಆಮೇಲೆ ನೋಡಿ, ಜನಗಳೆಲ್ಲ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಚೇರ್ಗಳೆಲ್ಲ ಇಳಿಸ್ಬಿಟ್ಟು ಅವರು ಹೊರಟರು. ನೋಡಿ, ರೆಡ್ ಕಾರ್ಪೆಟ್ ಬೇರೆ ಹಾಕಿದ್ದಾರೆ. ಇವಾಗ ಎಲ್ಲ ಹಿರಿಯ ನಾಗರಿಕರಿಂದ ಹಿಡಿದು ಚಿಕ್ಕ ನಾಗರಿಕರವರೆಗೂ ಎಲ್ಲರೂ ಬಂದು ರೆಡಿಯಾಗಿ ಕೂತಿದ್ದಾರೆ.
ಡೆಕೋರೇಷನ್ ಆಗುತ್ತೆ.
ನೋಡ್ಬೇಕು ಇವಾಗ ಏನೇನಾಗುತ್ತೆ ಮುಂದೆ ಅಂತ.
ಈ ಥರ ಬಂದಿದೆ ನೋಡಿ ಗೈಸ್. ಬಾಯ್ ಗೈಸ್. ಇದು ದೊಡ್ಡ ಸ್ಟೇಜು, ತುಂಬಾನೇ ದೊಡ್ಡ ಸ್ಟೇಜು. ಅಲ್ಲಿ ನೋಡಿ ನಮ್ಮ ಫ್ರೆಂಡ್ ಇದ್ದಾರೆ. ಹಾಯ್ ಮಾಡೋ ಚಾನಲ್ಗೆ. Hi hi hi. ನೋಡಿ ಗೈಸ್, ಗಣೇಶ ಇಲ್ಲೇ ಕೂಸೋದು. ಗಣೇಶ ತೋರಿಸ್ಬೇಕು ಇನ್ನೂ ಸ್ವಲ್ಪ ಹೊತ್ತು ಆದಮೇಲೆ. ಅವಾಗಲಿಂದ ಸಾಂಗ್ಸ್ ಎಲ್ಲ ಡ್ಯಾನ್ಸ್ ಆಂಟಮ್ ಎಲ್ಲ ಮಾಡ್ತಿದ್ವಿ, ಸೊ ಅದಕ್ಕೆ ಸ್ವಲ್ಪ ಟೈಮ್ ಆಗಲಿಲ್ಲ. ಸೊ ಇವಾಗ ತೋರಿಸ್ತಾ ಇದ್ದೀನಿ.
ಗಣೇಶ ಇಟ್ಟಿದ್ದಾರೆ ತಗೊಂಬಂದು.
ಅವರೇ ಮುಖ್ಯ ಅರ್ಚಕರು.
ಯಾರು ಇವರಾ?
ಸರ್ ಅಕ್ಷಯ್ ಇಲ್ಲಪ್ಪ ಇವರು,
ಹಾಂ, ಗೊತ್ತು ಅವರಂತ.
ಅವ್ರ ಭಕ್ಷಕರು ಅವರು.
ಶ್ರೀಶಾ
ಈ ಕಡೆಪ್ಪ.
ನಾಳೆ ಓಪನ್ ಮಾಡ್ತಾರೆ. ದೃಷ್ಟಿ ಆಗ್ಬಿಡುತ್ತೆ ಅಂತ ಹಿಂಗಿಟ್ಟಿರೋದಾ?
ಅಕ್ಷಯ್, ಆ ಗ್ರೀನ್ ಕಲರ್ದು ಪಕ್ಕ ಇರೋ ಸ್ವಿಚ್ ಆಫ್ ಮಾಡು.
ಬಿಸಿ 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 ಅರೇಂಜ್ಮೆಂಟ್ಸಲ್ಲಿ ಬಿಸಿ.
ಹಾ ನೋಡಿ ಹೆಂಗಿದೆ
ಹಾಂ, ನೋಡಿದೆ ಆವಾಗಲೇ ಇದನ್ನೇ ಮಾಡಿದೆ ನಾನು, ಹಿಂಗೆ ತಕ್ಕೊಂಡಿದ್ದೆ. ಚೆನ್ನಾಗಿದೆ ಇದನ್ನು ಎಫೆಕ್ಟ್, ನೈಟ್ ಎಫೆಕ್ಟ್.
Light effect.
ಈ ಕಡೆ ಹಿರಿಯ ನಾಗರಿಕರೆಲ್ಲ ಮಾತಾಡ್ತಾ ಇದ್ದಾರೆ, ಡಿಸ್ಕಷನ್ ಹೆಂಗೆ ಹೆಂಗೆ ನಡೆಯೋದು ಅಂತೆಲ್ಲ.
ಅವರೇ ಸ್ಪಾನ್ಸರ್, ಲೈಟ್ ಸ್ಪಾನ್ಸರ್.
ನಮ್ಮ ಮಗು ಪ್ರಾಕ್ಟೀಸ್ ಮಾಡಿ ಮಾಡಿ ಸುಸ್ತಾಗ್ಬಿಡ್ತು.
ನೀನು ಡಾನ್ಸ್ ಮಾಡು ನೋಡೋಣ. ಡಾನ್ಸ್ ಮಾಡು. ಸ್ಟೇಜ್ ಮೇಲೆ ನಮ್ಮ ಮಗು ಮಲ್ಕೊಂಬಿಟ್ಟಿದೆ. ಡ್ಯಾನ್ಸ್ ಮಾಡು ಅಂದರೆ ಮಲ್ಕೊಂಬಿಟ್ಟಿದೆ ಸುಸ್ತಾಗಿ ಸುಸ್ತಾಗಿ. ಇಲ್ಲೆಲ್ಲ ಡೆಕೋರೇಷನ್ ಸ್ಟಾರ್ಟ್ ಆಗಿದೆ.
ಇನ್ನು ಮಧ್ಯ ಬಿಟ್ಟು ಹೆಂಗಿರುತ್ತೆ ಸೀನ್
ವಾವ್, ಚೆನ್ನಾಗಿದೆ ಡೆಕೋರೇಷನ್ಸ್ ಅಲ್ವಾ? ಇದೆಲ್ಲ ನೋಡ್ತಾ ಇದ್ರೆ
ಹಾ, ಮಧ್ಯಾಹ್ನ ಬಂದ್ಬಿಟ್ರೆ ಹೆಂಗ್ ಕಾಣುತ್ತೆ?
ನಾವು ನಮ್ಮ ನಮ್ಮ ಅಜ್ಜಿ ಮನೆ ರೋಡಲ್ಲಿ ಯಾವಾಗಲೂ ಕೂರಿಸ್ತಾ ಇದ್ವಿ ವರ್ಷ ವರ್ಷ, ನಮ್ಮ ಮಾಮ ಎಲ್ಲ ಇದ್ದಾಗ.
ಲೈಟ್ ಕಮ್ಮಿ ಇರುತ್ತೆ. ಅದೇ ಎಲ್ಲ
ಅದೇ ನೆನಪಾಗ್ತಾ ಇದೆ. ಇದೆಲ್ಲ ನೋಡಿ.
ಸಂಜೆ ಪೂಜೆ ಮಾಡ್ಬೇಕಾದ್ರೆ ಆಫ್ ಮಾಡ್ಬಿಡಿ ಇದನ್ನ.
Full discussions, full discussions,
Full light off ಮಾಡ್ರೆ ಅವಾಗ ನಿಂಗೆ ನಿನ್ ಜಾಗ ಕಾಣುತ್ತೆ.
full discussions.
ನೋಡಿ, ಶಿವಮೊಗ್ಗದಿಂದ ಬಂದಿದೆ ನೀನು ಲೈಟ್ ಬಿಡೋಕೆ.
ಅಯ್ಯೋ, ಇವ್ರು ಶಿವಮೊಗ್ಗದಿಂದ ಲೈಟ್ ಬಿಡೋಕೆ ಬಂದಿದ್ದಾರಂತೆ ನೋಡಿ.
ಶಿವಮೊಗ್ಗದಿಂದ ಬಂದ.
ನಮ್ಮ ಫಾಕ್ಸ್ ಅಂತ ಅವನ ಹೆಸರು. ಒಂದೊಂದ್ಸತಿ ವುಲ್ಫ್ ಅಂತಲೂ ಕರಿತೀವಿ, ಫಾಕ್ಸ್ ಅಂತಲೂ ಕರಿತೀವಿ. ಏಯ್ ವುಲ್ಫ್ ಇಲ್ಲಡ, ಯಾಕಂದರೆ ಅವ್ನು ವುಲ್ಫ್ ಥರನೇ ಇದ್ದಾನೆ. ಸೊ ಅದಕ್ಕೆ ನಾವು ವುಲ್ಫ್ ವುಲ್ಫ್ ಹಾಯ್ ಮಾಡ ಹೋಗ್ತಾನೆ ಅವನು. ಅಲ್ಲಿ ನೋಡಿ ಕಾಟ್ವಿಲ್ ಹೊಡಿತ ನಮ್ಮ ಅಕ್ಷರ S A M. Guys guys guys.
ಇವಾಗ ತುಂಬಾ ವೈರಲ್ ಆಗ್ತದೆ.
ಸ್ನೇಹಿತರೆ, ಗಣೇಶ ಹಬ್ಬದ ಕ್ರೀಡಾಕೂಟ ಕಾರ್ಯಕ್ರಮ ಶುರುವಾಗಿದೆ. ಇನ್ಮೇಲೆಲ್ಲ ಹುಡುಗರಿಗೆ ಆಟ ಆಡಿಸೋದು, ದೊಡ್ಡವ್ರಿಗೆ ಆಟ ಆಡಿಸೋದು, ಗೆದ್ದವ್ರಿಗೆ ಪ್ರೈಸ್ ಕೊಡೋದು. ಗಣೇಶ ಸ್ಟೇಜ್ ಮೇಲೆ ಪ್ರೈಸ್ನ ಕೊಡ್ತಾರೆ. ಇವಾಗ ಎಲ್ರಿಗೂ ಆಟ ಆಡಿಸ್ಬಿಟ್ಟು ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ನೋಡೋಣ ಬನ್ನಿ. ಆಗಲೇ ಆಟಗಳು ಸ್ಟಾರ್ಟ್ ಆಗಿದೆ. ಫುಲ್ ಮಳೆ.
ಅದಕ್ಕೆ ಕರೆಕ್ಟ್ ಒಂದೊಂದು ಅವರು ಚೆಕ್ ಮಾಡ್ತಾ ಇದ್ವಿ. ವೆರಿ ಗುಡ್. ನಿಧಾನ ಕಣ್ರೋ. ಅವ್ನು ಸರ್ಕಲ್ ಬಿಟ್ಟು ಹೋಗ್ಬಿಟ್ಟ ಆಚೆ. ಓ ಗೆದ್ದ. ಆ ವೆರಿ ಗುಡ್.
ಶಬಾಷ್ ಶಬಾಷ್.
ಹೋಗಮ್ಮ ಬೇಗ ಓಡು.
ಓಡು ಒಳಗಡೆ ಒಳಗಡೆ. ಹಾ, come on come on come on, second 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 second, come on come on come on. ಇನ್ನೊಂದು ಇನ್ನೊಂದು, ಓಡು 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 ಓಡು. ಅಲ್ಲ,
ಹೋಗೋ ಬೇಗ.
ಓ ಬಿದ್ದಿದ್ರು. ಎಷ್ಟೋ ಅದ. ಅಯ್ಯೋ, ಬಾರ್ಡರ್ ಕ್ರಾಸ್ ಮಾಡ್ತಾರೆ, ಬಾರ್ಡರ್ ಕ್ರಾಸು. ಹಾ, ಒಂದು ಕಪ್ ಬಂತು. ಹೊಡೆ ಚಪ್ಪಳೆ. ಫೈನಲ್ಗೆ ಓಡ್ ಬರ್ತಾರೆ. ಓ, ತಿರುಗಿ ನೋಡ್ಬಿಡ ಸುಮ್ಮನೆ ಬಾ. ಅತ್ತೆ ಅಂದ್ರೆ ನೀನು. ಹಾ, ಬಂತು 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 ಬಂತು. ಹಾ ಹಾ, ಒಳಗಡೆ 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 ಸಕಲ ಒಳಗಡೆ. ನಿಧಾನಕ್ಕೆ ನಿಧಾನಕ್ಕೆ ಬನ್ನಿ, ಬಾ ಬಾ ಬಾ. ಹಾ, ಬೇಗ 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 ಬೇಗ, ಓಡು, ಓಡು.
ನೆನೆಯಕ್ಕೆ ಈಗ ನಡೀತಾವ್ರೆ.
ಅಲ್ಲೋಗಿ ಅಲ್ಲೇ ಗೇಟ್ ಓಪನ್ ಮಾಡಿ.
ಹುಡುಗರೆಲ್ಲ ಅಲ್ಲಿ, ಹುಡುಗಿರೆಲ್ಲ ಇಲ್ಲಿ. ಇವಳೆಲ್ಲ ಹೋಗ್ತಾರೆ, ಎಲ್ಲ ಹೋಗ್ತಾಳೆ.
ಎಲ್ಲಿ ಬೀಳ್ತಾರೆ?
ಓಡ ಓಡ. ಇಲ್ಲ, ಮ್ಯೂಸಿಕ್ ಆಗ್ತಾ ಆಯ್ತಪ್ಪ. ಬೆಂಗಳೂರು ಮಾಡಿದ ಸ್ಪೀಕರ್. ಕುತ್ಕೊಳ್ರ ಕುತ್ಕೊಳ್ರ ಕುತ್ಕೊಳ್ರ. ಆ, ಯಾಕೋ ಯಾಕೆ ಕೂತ್ಕೊಳ್ಳಿ ಬಿಡ, ಕೂತ್ಕೊಳ್ಳಿ ಯಾಕೆ?
ಚೇರ್ ಸುಮ್ಮನೆ ಇಟ್ಟಿರೋದಾ?
ಇಲ್ಲ ಇಲ್ಲ, ಇದೆ ಇದೆ. ಇರಿ ಸರ್, ಇರಿ, ಓಡ್ಲಿ ಓಡ್ಲಿ. ಓಡ್ರ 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 ಓಡ್ರ. ಏ, ಬಾ, ಬಾ, ಏಯ್.
ಏಯ್ ದೂರ ಓಡಿ ಇರಿ, ಹಾಕ್ಬೇಡಿ ಇರಿ, ಹಾಕ್ಬೇಡಿ.
ಚೇರ್ ಹಿಡ್ಕೊಂಡು ಹೋಗ್ಬಿಡ್ರಿ.
ಏಯ್ ದೂರ ಓಡ್ರ.
सासू तुझी मदर आहे माझी होणारी हमसफर. I like your beauty, I like your fashion. तुझ्यावर थांबून आहे माझी नजर. एक नंबर तुझी कंबर हाय, चाल शेकी शेकी हाय, किती सुंदर तुझं डिंपल, जे पाहिजे ते घे ते घे. एक नंबर तुझी कंबर हाय, चाल शेकी शेकी हाय, किती सुंदर तुझं डिंपल, जे पाहिजे ते घे ते घे ते घे ते घे.
ಮನ ಮಿಡಿವ ಭಾವನೆಯ ನಾ ಹಾಡುವೆ. ಕರ ಸಿದ್ಧಿ ವಿನಾಯಕ ನಿಟಿಲ ನೇತ್ರನೆ ದೇವಿ. Dosa dosa same to.
Lady senior potato race.
Kesari Baat.
Yashu Yashu ಎಲ್ಲಿದ್ಯಪ್ಪ? ಬರಪ್ಪ ಇಲ್ಲಿ. ಮಹಾಮಂಗಳಾರತಿ ನಡೀತಾ ಐತೆ, ಹುಡುಗರೆಲ್ಲ ದಯವಿಟ್ಟು ಶಾಂತವಾಗಿರಿ. ನೋಡಿ, ನೆಕ್ಸ್ಟ್ ಮುಂದಿನ ವರ್ಷ ಗೋಬಿ ಕಾಂಪಿಟೇಷನ್ ಮಾಡ್ತಾ ಇದ್ದೀವಿ ನಮ್ಮ ರಂಜು ಕಡೆಯಿಂದ.
Anusuya second prize. Pushpa Pushpa three third prize. Pushpa Pushpa.
Gaurav, Shreesha, Prithvi, Sumukh, Satvik.
ಈ ಕಡೆ ನೋಡ್ರ.
ಆಮೇಲೆ ಆಮೇಲೆ ಬೇಕು.
ಅವ್ರಿಗೊಂದು ಕೊಡು, ಮಧ್ಯದಲ್ಲಿ ಇಲ್ಲವ್ರಿಗೆ ಕೊಡು ಇಲ್ಲಿ.
ಅಲ್ಲಿ ಐತಿ, ಅದಕ್ಕೆ ಹಾಕ್ಸ್ಕೊಂಬ ಅಂತ ಅದಕ್ಕೆ ಕರೆದ ಕರೆದ.
ನೀವು
ಆಂಟಿ.
ದೊಡ್ಡವರೆಲ್ಲ ಈ ಕಡೆ ಬನ್ನಿ, ಗಣೇಶನ ಹತ್ರ ಬನ್ನಿ. ಎಷ್ಟ್ ಸಲ ಹೇಳ್ಬೇಕು ನಿಮ್ಗೆ? ನೋಡಿ, ವಾದ್ಯದವ್ರು ಬಂದಿದ್ದಾರೆ. ಯಶು ಬನ್ನಿ. ಮಂಜು ಸರ್, ಮಂಜು ಸರ್ ದಯವಿಟ್ಟು ಬನ್ನಿ ಸರ್, ಈ ಕಡೆ ಬನ್ನಿ ಸರ್. ನಾಯಕನಿಗೆ ಅಲ್ಲಿ ನೋಡು, ಇಲ್ಲಿ ನೋಡು, ಕೃಷ್ಣಾಂಗಲ್ ಕೇಳು, ಅಲ್ಲಿ ನೋಡು. ಎಲ್ಲ ಮೆರವಣಿಗೆ ಹೋಗ್ಬೇಕು, ಬಂದು ಅಲ್ಲಿ ವಿಸರ್ಜನೆ ಮಾಡ್ಬೇಕು ಸುಧಾಕರ್ ಸರ್ ಮನೆ ಹತ್ರ. ಯಶೋ ವಾದ್ಯ ನುಡ್ಸಪ್ಪ ಯಶೋ.
ಸಾನು.
ಕ್ಲಾಪ್ ಮಾಡ್ರಿ ಎಲ್ಲ.
ಅಷ್ಟೇ.